जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा। विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಇವತ್ತು ಕೆಲವರ ಸ್ಟೇಟಸ್ ಅಲ್ಲೂ ಇವರ ಬಗ್ಗೆ ಅನೂಪ್ ಪೂಜಾರಿದ ಸ್ಟೇಟಸ್ ಅಲ್ಲೂ ಹಾಕೊಂಡಿದ್ದಾರೆ. ಆದ್ರೆ ಖುಷಿಯಾಗಿದೆ. ಅಲ್ಲಿ ಮುಂದಿನ ದಿನದಲ್ಲಿ ಅವ್ರದ್ದು ಒಂದು ಸ್ಟ್ಯಾಚು ಅಲ್ಲಿ ನಮ್ಮಲ್ಲಿ ನಮ್ಮ ಅನೂಪ್ ಪೂಜಾರಿದ ಒಂದು 50 ಸೆಂಟ್ಸ್ ಜಾಗ ಅಲ್ಲೇ ನಾನು ಮಾಡ್ಬೇಕಂದೇಳಿ ನಿಮ್ಮೆಲ್ಲರ ವತಿಯಿಂದ ಕೇಳ್ತೆ. ಯಾಕಂತ ಹೇಳಿದ್ರೆ ಒಂದು ಸ್ವಚ್ಛತೆ ಇಡ್ಬೇಕು ಅಲ್ಲಿ. ಅಂದ್ರೆ ಇಲ್ಲೆಲ್ಲರೂ ಮಾಡ್ಬೋದು, ಇಲ್ಲೂ ಮಾಡ್ಬೋದು, ಬೇರೆ ಕಡೆಯೂ ಸ್ವಲ್ಪ ಆಚೆಗೂ ಮಾಡ್ಬೋದು. ಯಾಕಂತ ಹೇಳಿದ್ರೆ ಅಲ್ಲೇ ಪಕ್ಕದಲ್ಲೇ ನಮ್ಮ ಗ್ರಾಮ ಪಂಚಾಯತಿ ಇರೋಕ್ಕೋಸ್ಕರ ಅಲ್ಲಿ ಒಂದು ಸ್ವಚ್ಛತೆ ಇಡ್ಲಿಕ್ಕೆ ಮತ್ತೆ ಈಗ ಪ್ರವಾಸಿಗಳೆಲ್ಲ ಬರ್ತಾರೆ ಕೂತ್ಕೊಳ್ಳಿಕ್ಕೆ. ನಮ್ಮ ಶ್ರೀನಿವಾಸ್ ಪೂಜಾರಿ ಒಂದು ಹೇಳಿದ್ದಾರೆ, ಏನಂತ ಹೇಳಿದ್ರೆ ನಮ್ಮ ಕೋಟ ಕಾರಂತ ಭವನ ತರ ಅಲ್ಲಿ ಒಂದು ಸ್ಟೇಜ್, ಒಂದು 50-100 ಜನಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಎಲ್ಲ ಮಾಡ್ಬೇಕು, ವೇದಿಕೆ ಮಾಡ್ಬೇಕಂತ ಹೇಳಿ ಎಲ್ಲ ಒಂದು ಹೇಳಿದ್ದಾರೆ. ಅದೇ ಲೆಕ್ಕದಲ್ಲಿ ನಾನು ನೆಕ್ಸ್ಟ್ ಬರ್ತನೋ ಇಲ್ಲೋ ನಮ್ಮ ಪಂಚಾಯತಿಗೆ ಬರ್ದಿದ್ರು ಈ ಹೋರಾಟ ಸದಾ ಅವರ ಸಾಥಿಂದ ನಮ್ಮ ಮುಂದಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಇಂದ ಮುಂದೆ ನಾನು ಸಾಥ್ ಕೊಡ್ತೇನೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.
ಒಂದು ವರ್ಷದ ಹಿಂದೆ ಬೆಳಗಿನ ಜಾವ 5 ಗಂಟೆ 15 ನಿಮಿಷಕ್ಕೆ ನಮ್ಮ ಮಾಧ್ಯಮ ಸ್ನೇಹಿತರಾದ ಗಣೇಶ್ ಅವರ ಸಹೋದರ ಚಂದ್ರಶೇಖರ್ ಬೀಜಾಡಿ ಅವರು ನನಗೆ ಫೋನ್ ಮುಖೇನ ವಿಷಯನ ತಿಳಿಸಿದರು. ಅವತ್ತಿನಿಂದ ಇವತ್ತಿನ ತನಕೂ ಸಹ ಅನೂಪ್ ಪೂಜಾರಿ ಆ ನೆನಪು ಮಾಡದ ದಿನಗಳಿಲ್ಲ. ಕಾರಣ ಏನಂತ ಹೇಳಿದ್ರೆ, ಅದು ಯಾವ ಜನ್ಮದ ಪುಣ್ಯವೋ ಏನೋ, ಈ ಒಂದು ಕಾರ್ಯಕ್ರಮದಲ್ಲಿ ವೀರ ಯೋಧ ತನ್ನ ದೇಶಕ್ಕಾಗಿ ವೀರ ಮರಣವನ್ನ ಅಪ್ಪಿದಾಗ ಅವನ ಅಂತ್ಯ ಸಂಸ್ಕಾರದಲ್ಲಿ ಭಾಗವಹಿಸಿ 1 ರೂಪಾಯಿಯನ್ನಾದರೂ ಖರ್ಚು ಮಾಡತಕ್ಕಂತಹ ಭಾಗ್ಯವನ್ನ ನನಗೆ ಅವನು ಅನೂಪ್ ಕೊಟ್ಟಿದ್ದಾನೆ. ಅನೂಪ್ ಎಲ್ಲೇ ಇರಲಿ, ಅವನ ಸ್ಮರಣೆ ನಿರಂತರವಾಗಿ ಇರಲಿ ಅಂತ ಈ ಶ್ರೀದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಗೌರವಾನ್ವಿತರೇ, ನಾವು ಇವತ್ತು ಸಂತೋಷ, ಸುಖ, ನೆಮ್ಮದಿಯಿಂದ ಧೈರ್ಯವಾಗಿ ಇಲ್ಲಿ ಕುಳಿತುಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ವೀರ ಯೋಧರ ಧೈರ್ಯ, ಸಾಹಸ, ತ್ಯಾಗ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ತ್ಯಾಗದ ಒಂದು ವ್ಯಕ್ತಿ ನಮ್ಮೂರಿನಲ್ಲಿ ಹುಟ್ಟಿದ್ದಾನೆ ಅಂತ ಹೇಳಿದ್ರೆ ನಮ್ಮ ಈ ಬೀಜಾಡಿ ಮಣ್ಣಿಗೆ ಮತ್ತಷ್ಟು ಮೆರಗು ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾರಾದರೂ ದೂರದ ಊರಿದ ಬಂದಾರ, ನೀವು ಎಲ್ಲಿಗೆ ಹೋಗ್ತೀರಿ ಅಂತ ಕೇಳಿದ್ರೆ ವೀರ ಯೋಧ ಅನೂಪ್ ಪೂಜಾರಿ ಹುಟ್ಟಿದ ಬೀಜಾಡಿಗೆ ನಾನು ಹೋಗ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಮ ಊರಿಗೆ ಬಂದಿರತಕ್ಕಂತ ಹೆಮ್ಮೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗೌರವಾನ್ವಿತ ದೇಶಭಕ್ತ ಮಹಾಶಯರೇ, ನಾವೆಲ್ಲರೂ ಒಂದೇ ಪಣವನ್ನ ತೊಡಬೇಕು. ನಮ್ಮ ವೀರ ಯೋಧ ಮಡಿದ್ರು ಸಹ ಅವನ ನೆನಪು ಸದಾಕಾಲವಾಗಿ ನಾವು ಇಟ್ಕೋಬೇಕು. ಅದಕ್ಕಾಗಿ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಆ ಯೋಧ ಅಂತ್ಯ ಸಂಸ್ಕಾರ ಆದ ಈ ಜಾಗವನ್ನ ಶುಚಿತ್ವವನ್ನ ಕಾಪಾಡ್ತಕ್ಕಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಕೇವಲ ಈ 50 ಸೆಣಸು ಜಾಗ ಮಾತ್ರ ಅಲ್ಲ, ಅದರ ಸುತ್ತಮುತ್ತಲ ಪರಿಸರವನ್ನು ನಾವು ಶುಚಿತ್ವವಾಗಿ ಇಟ್ಟುಕೊಂಡಾಗ ಮಾತ್ರ ನಾವು ವೀರ ಯೋಧನಿಗೆ ಕೊಡ್ತಕ್ಕಂತಹ ಗೌರವ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗೌರವಾನ್ವಿತರೆ, ಅದರ ಜೊತೆಗೆ ಇಡೀ ಕರಾವಳಿ ಭಾಗವನ್ನ ನಾವು ಅನೂಪ್ ಪೂಜಾರಿ ಹೆಸರು ಶಾಶ್ವತವಾಗಿರ್ಬೇಕಂತ ಹೇಳಿದ್ರೆ ಪ್ರವಾಸೋದ್ಯಮಕ್ಕೂ ಸಹ ಹೆಚ್ಚಿನ ಒತ್ತು ಕೊಡಬೇಕು. ಪ್ರವಾಸೋದ್ಯಮದ ಜೊತೆಗೆ ಕಾನೂನು ಮತ್ತೆ ಈ ಭಾಗದ ಸಂಸ್ಕಾರ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಹೋಗುವಂತಹದ್ದು ನಮ್ಮ ಜವಾಬ್ದಾರಿಯಾಗಿದೆ. ಕೇವಲ ಪ್ರವಾಸೋದ್ಯಮ ಅಂತ ಹೇಳಿದ್ರೆ ಕೇವಲ ಯಾರೋ ಬರ್ತಾರೆ, ಬಿಲ್ಡಿಂಗ್ ಕಟ್ತಾರೆ ಅಲ್ಲ. ನಮ್ಮ ಈ ಕರಾವಳಿ ಭಾಗದಲ್ಲಿ ಇರತಕ್ಕಂತಹ ಮೀನುಗಾರ ಬಂಧುಗಳನ್ನು ಸಹ ನಾವು ಆಲೋಚನೆ ಮಾಡಬೇಕಾಗತ್ತೆ. ಅವರ ಸಂಸಾರಗಳಿದೆ, ಅವರಿಗೂ ಯಾವುದೇ ರೀತಿಯಾದ ತೊಂದರೆ, ಪರಿಸರಕ್ಕೆ ತೊಂದರೆಯಾಗದ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು, ಪ್ರವಾಸೋದ್ಯಮವನ್ನ ಮಾಡಬೇಕು. ಅದರ ಜೊತೆಗೆ ಅನೂಪ್ ಪೂಜಾರಿಯ ಹೆಸರನ್ನ ಶಾಶ್ವತವಾಗಿ ಈ ಕರಾವಳಿ ಭಾಗದಲ್ಲಿ ಉಳಿಸ್ಕೊಂಡು ಹೋಗತಕ್ಕಂತ ಜವಾಬ್ದಾರಿ ನಮ್ಮೆಲ್ಲ ಯುವ ಮಿತ್ರರ ಮೇಲಿದೆ ಅಂತ ಹೇಳಿದ್ರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಏನು ಮಾತಾಡೋದಿಲ್ಲ, ಯಾಕಂತ ಹೇಳಿದ್ರೆ ಅನೂಪ್ ಪೂಜಾರಿಯ ನೆನಪು ನಿರಂತರ. ಯಾಕಂತ ಹೇಳಿದ್ರೆ ನಾವು ಯಾರು ತೀರಿ ಹೋದಾಗಲೂ ನಾನು ಸಹ ಕಣ್ಣೀರ್ ಹಾಕ್ಲಿಲ್ಲ. ಆದರೆ ಅನೂಪ್ ಪೂಜಾರಿ ತೀರಿ ಹೋದಾಗ ಆ ದುಃಖವನ್ನ ತಡೆಯಲಾಗದೆ ನಾನು ಸಮೇತ ಕಣ್ಣೀರ್ ಹಾಕಿದ್ದೀನಿ. ಯಾಕಂತ ಹೇಳಿದ್ರೆ ಒಂದು 4-5 ದಿವಸದ ಹಿಂದೆ ಅಶೋಕಣ್ಣ ಪ್ರೀತಿಯಿಂದ ಬರ್ತೀನಿ ಎಂದು ಹೋದ ನಮ್ಮ ಯೋಧ ವೀರ ಮರವಣ್ಣಪ್ಪಿ ಸೈನಿಕರ ಜೊತೆಗೆ ತನ್ನ ಇಹಲೋಕವನ್ನು ತ್ಯಜಿಸಿ ಬರ್ತಾ ಇದ್ದಾಗ ಆ ನೋವನ್ನ ಯಾರಿಂದಲೂ ತಡ್ಲಿಕ್ಕಾಗಿಲ್ಲ. ಕೇವಲ ನಾವು ಮೊದಲಿಸ ಎಲ್ಲ ಯುವಕ ಮಿತ್ರರು ಮೀಟಿಂಗ್ ಮಾಡಿದಾಗ ಕೇವಲ 5ರಿಂದ 10 ಸಾವಿರದ ಜನರೊಳಗೆ ಮೆರವಣಿಗೆ ಬರ್ಬೋದು ಅಂತ ಎಣಿಸ್ಕೊಂಡಿದೀವಿ. 25,000ಕ್ಕೂ ಹೆಚ್ಚು ದೇಶಾಭಿಮಾನಿಗಳ ಮುಖೇನ ಮೆರವಣಿಗೆಯಲ್ಲಿ ಅಂತ್ಯ ಸಂಸ್ಕಾರ ಆದಾಗ ಯಾರಿಗೂ ಸಮೇತ ಆ ಭಾಗ್ಯ ಸಿಗ್ಲಿಕ್ಕಿಲ್ಲ. ಆ ಭಾಗ್ಯ ಸಿಕ್ಕಿದ್ದು ನಮ್ಮ ವೀರ ಯೋಧ ಅನೂಪ್ ಪೂಜಾರಿ ಅಂತ ಹೇಳಿದ್ರೆ ನಮ್ಮ ಊರಿಗೆ ಹೆಮ್ಮೆ. ಜಾಸ್ತಿ ಮಾತಾಡದೆ ತಾವೆಲ್ಲರೂ ಈ ಸಂಜೆ ಕಾಲದಲ್ಲಿ ಬಂದು ಅನೂಪ್ ಅವರ ಈ ನುಡಿನಮನದಲ್ಲಿ ಕಾರ್ಯಕ್ರಮವನ್ನು ಪಾಲ್ಗೊಂಡಿದ್ದೀರಿ. ಇದೇ ವೇದಿಕೆಯಿಂದ ಅಗಲಿದ ಆ ದಿವ್ಯ ಚೇತನಕ್ಕೆ ಪರಮಾತ್ಮನು ಚಿರಶಾಂತಿಯನ್ನ ನೀಡಲಿ, ಅವರ ಕುಟುಂಬದವರಿಗೆ ಆ ನೋವನ್ನ ಮರೆಯುವಂತ ಶಕ್ತಿಯನ್ನ ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭಾರತ್ ಮಾತಾ ಕಿ ಜೈ.
ಊರವರ ಅಂದ್ರೆ ಒಂದು ಸಹಕಾರ ಮತ್ತು ನಮ್ಮ ಅಶೋಕ್ ಪೂಜಾರಿ ಅವರು ಹಾಗೂ ಪ್ರಕಾಶ್ ಪೂಜಾರಿ ಅವರ ಒಂದು ವೈಯಕ್ತಿಕ ಒಂದು ಪ್ರಯತ್ನದಿಂದ ಎಲ್ಲೂ ನಡೆಯದಂಥ ಒಂದು ಮಹಾ ಕಾರ್ಯವನ್ನು ನಾವು ಮಾಡಿ ತೋರಿಸಿದ್ದೇವೆ. ಹಾಗೆ ಇವತ್ತು ಹೇಗೆ ಈ ವರ್ಷ ಅಂದರೆ ನಮ್ಮ ಊರವ್ರದ್ದು ಒಂದು ಜವಾಬ್ದಾರಿ ಇದೆ, ಪ್ರತಿ ವರ್ಷ ವರ್ಷ ಈ ಕಾರ್ಯಕ್ರಮವನ್ನು ಮುನ್ನಡೆಸ್ಕೊಂಡು ಹೋಗಬೇಕು. ಇದೇ ರೀತಿ ಹತ್ತು ನೂರಾರು ಸಾವಿರಾರು ಜನ ಸೇರಬೇಕು ಇಲ್ಲಿ. ಈ ಎಲ್ಲ ಜವಾಬ್ದಾರಿ ಮತ್ತು ಅವರ ಏನು ಸ್ಟ್ಯಾಚು ಪ್ರತಿಮೆಯನ್ನು ನಾವು ಮಾಡಬೇಕು ಅನ್ನುವುದು ಒಂದು ಮುಖ್ಯ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದಕ್ಕೆಲ್ಲ ಈಗ ನಮ್ಮ MP ಅವರು ಹೇಳಿದಾಗೆ ಈ ಗ್ಯಾರಂಟಿ ಆಗ್ತದೆ, ಕೂಡಲೇ ಆಗ್ತದೆ. ಹಾಗೂ ನಾವು ಅಧ್ಯಕ್ಷರು, ನಮ್ಮ ಪಂಚಾಯತ್ ಅಧ್ಯಕ್ಷರು ಡಿಕ್ಲೇರ್ ಮಾಡಿದಾಗೆ ಮೇಲಿನ ಚಾವಣಿಗೆ ಅನೂಪ್ ಪೂಜಾರಿ ಅವರ ಹೆಸರನ್ನು ಡಿಕ್ಲೇರ್ ಮಾಡುವ ಬಗ್ಗೆ ನಮ್ಮ ಎಲ್ಲ ಪಂಚಾಯತಲ್ಲಿ ಸರ್ವಾನುಮತದ ತೀರ್ಮಾನ ಸಹ ಮಾಡಿದ್ದೇವೆ. ಹಾಗೆ ಮುಂದೆ ಮುಂದೆ ಸಹ ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡಿಬೇಕು. ಒಂದು ದೇಶಭಕ್ತಿಯ ಒಂದು ವ್ಯವಸ್ಥೆ ನಮ್ಮೆಲ್ಲ ಈ ಯುವ ಜನರಲ್ಲಿ ಬರುವಂತೆ ಆಗಬೇಕು. ಹಾಗೆ ನಾವೆಲ್ಲರೂ ಈ ಒಂದು ಒಂದು ದೇಶದ ಮಹತ್ ಕಾರ್ಯ ಅಂತ ತಿಳಿದು ಈ ಕಾರ್ಯಕ್ರಮ ನಡೆಸಬೇಕು. ಹಾಗೆ ನಮ್ಮೆಲ್ಲರ ಒಂದು ಸಹಭಾಗಿತ್ವ ಇರಬೇಕಂತ ಹಾರೈಸ್ತಾ, ಹಾಗೂ ಅವರ ಕುಟುಂಬಕ್ಕೂ ಅವರ ತಂದೆ ತಾಯಂದಿರಿಗೂ ಹಾಗೂ ಅವರ ಮಕ್ಕಳು ಹೆಂಡತಿ ಮಕ್ಕಳಿಗೂ ಸಹ ದೇವರು ಉತ್ತರೋತ್ತರ ಆರೋಗ್ಯ ಭಾಗ್ಯ ಸಂಪತ್ತು ಅಭಿವೃದ್ಧಿ ಕೊಟ್ಟು ಮುನ್ನಡೆಸ್ಕೊಂಡು ಹೋಗಲಿ.
ಒಬ್ಬ ಯುವಕ ಇಷ್ಟೊಂದು ದೇಶ ಸೇವೆ ಮಾಡಿ ಇಷ್ಟು ಬೇಗ ಈ ಯಾತ್ರೆಯನ್ನ ಮಾಡ್ತಾನಂತ ಎಣಿಸಿರ್ಲಿಲ್ಲ. ಈ ದುಃಖವನ್ನ ಭರಿಸ್ಲಿಕ್ಕೆ ನಮ್ಗೆ ತುಂಬಾ ದುಃಖವಾಗ್ತಾ ಇದೆ ಮನಸ್ಸಿಗೆ. ಆದ್ರಿಂದ ಈ ದುಃಖವನ್ನು ಭರಿಸಲು ಆ ಕುಟುಂಬದವರಿಗೂ ದೇವರು ಶಕ್ತಿಯನ್ನು ನೀಡಲಿ. ಹಾಗೆ ನಮ್ಮ ಪಂಚಾಯತ್ ಅಧ್ಯಕ್ಷರು ಈಗಾಗಲೇ ಹೇಳಿದಂತೆ ನಾವೆಲ್ಲ 16 ಜನ ಗ್ರಾಮ ಪಂಚಾಯತ್ ಸದಸ್ಯರು ಅವರ ಒಂದು ಅಧ್ಯಕ್ಷರ ನುಡಿಗೆ ಒತ್ತನ್ನು ಕೊಟ್ಟು ನಿರ್ಣಯವನ್ನು ಮಾಡಿದ್ದೇವೆ. ಈ ಇನ್ನು ಕೆಲವೇ ದಿನದಲ್ಲಿ ಗ್ರಾಮ ಪಂಚಾಯತ್ನ ಮೇಲ್ಗಡೆ ಒಂದು ವಾಲನ್ನ ಮಾಡಿ ಆ ವಾಲಿಗೆ ನಮ್ಮ ವೀರ ಯೋಧ ಅನೂಪ್ ಪೂಜಾರಿ ಬೀಜಾಡಿಯವರ ಸಭಾಭವನ ಹೆಸರಿಡಬೇಕಂತ ನಾವೆಲ್ಲರೂ ಸಹಮತವನ್ನ ವ್ಯಕ್ತಪಡಿಸಿದ್ದೇವೆ. ಹಾಗೆ ಇನ್ನು ಮುಂದೆಯೂ ಸಹ ashokpoojari ಅವರು ಹಾಗೂ ಶೇಖರ್ ಚಾತ್ರಭಟ್ರವರು, ಪ್ರಕಾಶ್ ಪೂಜಾರಿ ಅವರು ಹೇಳಿದ ಹಾಗೆ ಪ್ರತಿ ವರ್ಷ ನಮ್ಮ ಈ ವೀರ ಯೋಧ ಅನೂಪ್ ಪೂಜಾರಿ ಅವರನ್ನ ನೆನಪು ಮಾಡುವ ಈ ಕಾರ್ಯಕ್ರಮ ಮುಂದುವರಿಯಲಿ. ಸದಾ ನಾವೆಲ್ಲರೂ ನಿಮ್ಮೊಂದಿಗೆ ಇದ್ದೇವೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ.
ಬೀಜಾಡಿಯನ್ನ ಒಂದು ಜಗದೆತ್ತರಕ್ಕೆ ಮುಗಿಲೆತ್ತರಕ್ಕೆ ಏರಿಸಿ ನಮ್ಮನ್ನೆಲ್ಲ ರಕ್ಷಣೆಯನ್ನ ನೀಡ್ತಾ ಚಳಿ ಗಾಳಿ ಮಳೆ ಎನ್ನದೆ ಇಡೀ ದೇಶದ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಮ್ಮನ್ನ ಅಗಲಿ ಇಂದು ಬೀಜಾಡಿಯನ್ನ ಇಡೀ ಜಗತ್ತಿನ ಮಟ್ಟದಲ್ಲಿ ಗುರುತಿಸಲ್ಪಟ್ಟಂತ ನಮ್ಮೂರಿನ ಹೆಮ್ಮೆಯ ವೀರ ಹುತಾತ್ಮ ಯೋಧ. ಇವತ್ತು ಬಹಳ ಬೇಸರದ ಸಂಗತಿ, ಒಂದು ಊರಲ್ಲಿ ಒಂದು ಯೋಧ ಇದ್ದಾರೆ ಅಂತೇಳಿ ಹೇಳಿದ್ರೆ ಇಡೀ ಇವತ್ತು ದೇಶದ ಒಂದು ಹೆಮ್ಮೆಯ ಗ್ರಾಮವಾಗಿ ಇವತ್ತು ನಮ್ಮೂರು ಕಾಣಬೇಕು. ಈ ನೆಲೆಯಲ್ಲಿ ಖಾಲಿ ನಾವು ಒಂದೊಂದು ವರ್ಷಕ್ಕೆ ಪುಣ್ಯಸ್ಮರಣೆ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ.
ಈಗಾಗಲೇ ನನ್ನ ಜೊತೆಗೆ ತುಂಬಾ ನೋವಿನ ಸಂಕಟಗಳನ್ನ ದೇಶಭಕ್ತರು ತುಂಬಾ ಜನ ಹಂಚಿಕೊಂಡಿದ್ದಾರೆ. ನಮಗೆ ಒಂಥರ ಮುಜುಗರ ಆಗ್ತದೆ. ಯಾಕಂತ ಹೇಳಿದ್ರೆ ರವಿಚಂದ್ರ ಶೆಟ್ಟಿ ಅಂತಕ್ಕಂಥ ರಿಟೈರ್ಡ್ ಸೈನಿಕರು ದೊಡ್ಡ ಕನಸನ್ನೇ ಇಟ್ಕೊಂಡಿದ್ರು. ಆ ಕನಸನ್ನ ಸ್ಫೂರ್ತಿ ಕೊಡ್ಬೇಕಾದ್ರೆ ಎಲ್ಲ ರಾಜಕೀಯಗಳನ್ನ ಬದಿಗಿಟ್ಟು ನಮ್ಮೂರಿನ ವೀರ ಯೋಧನ ಒಂದು ಸ್ಮಾರಕದ ಜೊತೆಗೆ ಕೆಲವೊಂದು ಐಡಿಯಾಲಜಿಗಳು ಕೂಡ ಅವರ ಹತ್ರ ಇದೆ. ಅವರನ್ನ ಒಂದ್ಸಲಿ ಕನ್ಸಲ್ಟೇಷನ್ ಮಾಡಿ ಪಂಚಾಯತಿಯವರು ತಮ್ಮ ಐಡಿಯಾಗಳನ್ನ ತಗೊಂಡು ಅದನ್ನ ಮುಂದುವರೆದಾಗ ಇಡೀ ವರ್ಷ ಇಡೀ ಇಲ್ಲೊಂದು ಸೈನಿಕ ಗ್ರಾಮವಾಗಿ ಇರ್ಲಿಕ್ಕೆ ಅವ್ರದ್ದೊಂದು ಕೊಡುಗೆ ಇದೆ, ಅವ್ರದ್ದೊಂದು ಆಸೆ ಇದೆ. ಅದಕ್ಕೆಲ್ಲರೂ ಕೂಡ ಗ್ರಾಮಸ್ಥರು ಸಹಕಾರ ನೀಡಬೇಕು. ಕಾರವಾರದಲ್ಲಿ ಒಂದು ಸ್ಟ್ಯಾಚುನ ಮಾಡಿದ್ದಾರೆ. ಅದು ನೋಡ್ತಾ ಇದ್ರೆ ಅಲ್ಲಿ ಸೈನಿಕರ ಸ್ಟ್ಯಾಚುಗಳು ತುಂಬಾ ಅದ್ಭುತವಾಗಿ ಕಂಡು ಬಂದಿದೆ. ಅಲ್ಲಿ ಹೋಗಿ ಒಮ್ಮೆ ಹೋಗಿ ನೋಡಿ ಬನ್ನಿ ಅಂತೇಳಿ ಕೂಡ ಅವ್ರು ಹೇಳಿದ್ದಾರೆ. ಹಾಗೆ ಇಡೀ ಆರ್ಮಿ ಎಲ್ಲ ವಾಹನಗಳಿಂದ ಹಿಡಿದು ಯಾವುದೇ ಸೈನಿಕ ಬಂದರೂ ಕೂಡ ಈ ಭಾಗದಲ್ಲಿ ಹಾದು ಹೋಗುವಾಗ ಕೇರಳದಿಂದ ಗೋವಾ ಹೋಗ್ಲಿ, ಮಹಾರಾಷ್ಟ್ರ ಹೋಗ್ಲಿ, ಅವ್ರು ಬಂದು ಇಲ್ಲಿ ಹಾಲ್ಟ್ ಆಗಿ ಹೋಗುವಂತ ಒಂದು ವ್ಯವಸ್ಥೆ ಮಾಡಿದ್ರೆ ಇಡೀ ದೇಶದ ಎಲ್ಲ ಯೋಧರ ಸಂಚಲನ ನಮ್ಮ ಅನೂಪ್ ಪೂಜಾರಿ ಅವರ ಜೊತೆಗಿರ್ತದೆ.